One Kannada ನ್ಯೂಸ್ಗೆ ಸ್ವಾಗತ. ನಾನು ಯಶವಂತ್. ರಾಜ್ಯದ ಜಿಲ್ಲೆಯೊಂದರಲ್ಲಿ ಖಾಸಗಿ ಬಸ್ನಲ್ಲಿ ಪ್ರಯಾಣ ಮಾಡ್ತಿದ್ದಂಥ ಮಹಿಳೆ ಮೇಲೆ ಅತ್ಯಾಚಾರಕ್ಕೆ ಯತ್ನ ಆದಂಥ ಘಟನೆ ನಡೆದಿದೆ. ರಾಜ್ಯದ ಜಿಲ್ಲೆಯೊಂದರಲ್ಲಿ ನಡೆದಂಥ ಘಟನೆ ಇದು. ರಾತ್ರಿ ವೇಳೆ ಖಾಸಗಿ ಬಸ್ನಲ್ಲಿ ಪ್ರಯಾಣ ಮಾಡ್ತಿದ್ದಂತಹ ಮಹಿಳೆಯ ಮೇಲೆ ಮೂವರು ಅತ್ಯಾಚಾರ ಮಾಡಿರುವಂತಹ ಸುದ್ದಿಯನ್ನು one kannada news break ಮಾಡ್ತಾ ಇದೆ. ಯಾರು ಹಾಗಾದರೆ ಅತ್ಯಾಚಾರ ಮಾಡಿದ್ದ್ಯಾರು, ಅತ್ಯಾಚಾರಕ್ಕೆ ಯತ್ನ ಮಾಡಿದ್ದ್ಯಾರು, ಈ ಘಟನೆ ನಡೆದಿದ್ದಲ್ಲಿ, ಸೊ ಎಲ್ಲವನ್ನೂ ಕೂಡ ನಾವು one kannada news ನಲ್ಲಿ ಬ್ರೇಕ್ ಮಾಡ್ತಾ ಹೋಗ್ತೀವಿ. ರಾತ್ರಿ ವೇಳೆ ಬಸ್ನಲ್ಲಿ ಪ್ರಯಾಣ ಮಾಡುವಂಥ ಸಂದರ್ಭದಲ್ಲಿ ಯಾರೂ ಇಲ್ಲದ ವೇಳೆ, ಪ್ರಯಾಣಿಕರು ಸಹ ಪ್ರಯಾಣಿಕರು ಯಾರೂ ಇಲ್ಲದ ವೇಳೆ ಬಸ್ಸನ್ನು ನಿರ್ಜನ ಪ್ರದೇಶದಲ್ಲಿ ಬಸ್ಸನ್ನು ನಿಲ್ಲಿಸಿ ಅತ್ಯಾಚಾರಕ್ಕೆ ಯತ್ನ ಮಾಡುವಂಥ ಘಟನೆ ರಾಜ್ಯದಲ್ಲಿ ನಡೆದಿರುವಂಥದ್ದು. ಸೊ ನಾಗರಿಕ ಸಮಾಜ ತಲೆ ತಗ್ಗಿಸುವಂಥ ಘಟನೆ ಇದು ಅಂತಂದು ಹೇಳ್ಬೋದು. ಯಾಕೆ ಅಂತಂದರೆ ಮಹಿಳೆಯರು ರಾತ್ರಿ ವೇಳೆ ನಿಜಕ್ಕೂ ಅವರು ಭಯಭೀತರಾಗಿ ಓಡಾಡುವಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಸೊ ಈ ಘಟನೆಯನ್ನು ನಾನು ನಿಮಗೆ ವಿವರಣೆಯನ್ನು ಮಾಡ್ತಾ ಹೋಗ್ತೀನಿ. ಅದಕ್ಕೂ ಮುಂಚೆ ಬ್ರೇಕಿಂಗನ್ನು ನೋಡೋಣ. ಎಲ್ಲಿ ಆಗಿರುವಂಥದ್ದು ಈ ಘಟನೆ, ಯಾವ ಜಿಲ್ಲೆಯಲ್ಲಾಗಿದೆ, ಏನು ಪ್ರತಿಯೊಂದು ಕೂಡ ನಾನು ಈ ನೆಕ್ಸ್ಟ್ ಬ್ರೇಕ್ ಮಾಡ್ತಾ ಇದ್ದೀನಿ ಸುದ್ದಿಯನ್ನು. ಬ್ರೇಕಿಂಗ್ ನೋಡ್ಕೊಂಬೋಣ ಏನು ಅಂತಂದೇಳಿ. ಒಂಟಿ ಮಹಿಳೆಯ ಮೇಲೆ ಅತ್ಯಾಚಾರಕ್ಕೆ ಯತ್ನ, ಖಾಲಿ ಬಸ್ನಲ್ಲಿ ಮಹಿಳೆಯ ಮೇಲೆ ದೌರ್ಜನ್ಯ, ಅರಸೀಕೆರೆ ಹೋಬಳಿಯಲ್ಲಿ ಘಟನೆ. ವಿಜಯನಗರ ಜಿಲ್ಲೆಯ ಅರಸೀಕೆರೆ ಹೋಬಳಿ ಮಕ್ಕಳ ಜೊತೆ ಬಸ್ನಲ್ಲಿ ಪ್ರಯಾಣ ಮಾಡುತ್ತಿದ್ದ ಮಹಿಳೆ, ಬಸ್ನಲ್ಲಿ ಪ್ರಯಾಣಿಕರು ಖಾಲಿ ಆದ್ಮೇಲೆ ನಡೆದಂತಹ ಘಟನೆ. ಸಿನಿಮಾ ಸ್ಟೈಲ್ನಲ್ಲಿ ಅತ್ಯಾಚಾರಕ್ಕೆ ಯತ್ನ, ನಿರ್ಜನ ಪ್ರದೇಶದಲ್ಲಿ ಬಸ್ ನಿಲ್ಲಿಸಿ ಲೈಂಗಿಕ ದೌರ್ಜನ್ಯ, ಬಸ್ ಚಾಲಕ, ನಿರ್ವಾಹಕ ಹಾಗೂ ಕ್ಲೀನರ್ ಮೂವರು ಸೇರಿ ಅತ್ಯಾಚಾರಕ್ಕೆ ಯತ್ನ, ಮೂವರು ಸೇರಿ ಅತ್ಯಾಚಾರಕ್ಕೆ ಯತ್ನ ಮಾಡಿದ ಆರೋಪ, ಮೂವರು ಆರೋಪಿಗಳನ್ನ ಬಂಧಿಸಿರುವ ಪೊಲೀಸರು. ಇದು ವಿಜಯನಗರ ಜಿಲ್ಲೆಯಲ್ಲಿ ನಡೆದ ಘಟನೆ. davanagere ಪಕ್ಕದ ಜಿಲ್ಲೆ ವಿಜಯನಗರ ಜಿಲ್ಲೆಯಲ್ಲಿ ನಡೆದಂಥ ಘಟನೆ. ಇಲ್ಲಿಂದ ಸರಿಸುಮಾರು 20 ಕಿಲೋಮೀಟರ್ ದೂರದಲ್ಲಿ, 20ರಿಂದ 25 ಕಿಲೋಮೀಟರ್ ದೂರದಲ್ಲಿ, ದಾವಣಗೆರೆಯಿಂದ ಸರಿಸುಮಾರು 20ರಿಂದ 25 ಕಿಲೋಮೀಟರ್ ದೂರದಲ್ಲಿ ನಡೆದಂತಹ ಘಟನೆ ಇದು. ಒಂಟಿ ಮಹಿಳೆಯ ಮೇಲೆ ಅತ್ಯಾಚಾರಕ್ಕೆ ಯತ್ನ, ಖಾಲಿ ಬಸ್ನಲ್ಲಿ ಮಹಿಳೆಯ ಮೇಲೆ ದೌರ್ಜನ್ಯ, ಅರಸೀಕೆರೆ ಹೋಬಳಿಯಲ್ಲಿ ಘಟನೆ. ವಿಜಯನಗರ ಜಿಲ್ಲೆಯ ಅರಸೀಕೆರೆ ಹೋಬಳಿ ಮಕ್ಕಳ ಜೊತೆ ಬಸ್ನಲ್ಲಿ ಪ್ರಯಾಣ ಮಾಡುತ್ತಿದ್ದ ಮಹಿಳೆ, ಬಸ್ನಲ್ಲಿ ಪ್ರಯಾಣಿಕರು ಖಾಲಿ ಆದ್ಮೇಲೆ ನಡೆದಂತಹ ಘಟನೆ. ಸಿನಿಮಾ ಸ್ಟೈಲ್ನಲ್ಲಿ ಅತ್ಯಾಚಾರಕ್ಕೆ ಯತ್ನ, ನಿರ್ಜನ ಪ್ರದೇಶದಲ್ಲಿ ಬಸ್ ನಿಲ್ಲಿಸಿ ಲೈಂಗಿಕ ದೌರ್ಜನ್ಯ, ಬಸ್ ಚಾಲಕ, ನಿರ್ವಾಹಕ ಹಾಗೂ ಕ್ಲೀನರ್ ಮೂವರು ಸೇರಿ ಅತ್ಯಾಚಾರಕ್ಕೆ ಯತ್ನ, ಮೂವರು ಸೇರಿ ಅತ್ಯಾಚಾರಕ್ಕೆ ಯತ್ನ ಮಾಡಿದ ಆರೋಪ, ಮೂವರು ಆರೋಪಿಗಳನ್ನ ಬಂಧಿಸಿರುವ ಪೊಲೀಸರು. ಇದು ವಿಜಯನಗರ ಜಿಲ್ಲೆಯಲ್ಲಿ ನಡೆದ ಘಟನೆ.
Davanagere ಯಿಂದ ಕೇವಲ 25 ಕಿಲೋಮೀಟರ್, 25ರಿಂದ 30 ಕಿಲೋಮೀಟರ್ ಒಳಗಡೆ ಹರಪನಹಳ್ಳಿ ತಾಲೂಕು, ವಿಜಯನಗರ ಜಿಲ್ಲೆ ಅರಸೀಕೆರೆ ಹೋಬಳಿಯಲ್ಲಿ ನಡೆದ ಘಟನೆ. ಕಳೆದ 2 ದಿನಗಳ ಹಿಂದೆ ನಡೆದಂಥ ಘಟನೆ ಅಂದರೆ 31ನೇ ತಾರೀಕು, ಮಾರ್ಚ್ 31ನೇ ತಾರೀಕು ಹುಚ್ಚಂಗಿ ದುರ್ಗಕ್ಕೆ ತಾಯಿ ಉಚ್ಚಂಗಿ ಯಲ್ಲಮ್ಮನ ದರ್ಶನಕ್ಕೆ ಬಂದಂತಹ ಮಹಿಳೆಯ ಮೇಲೆ ಕಾಮುಕರು ಕಣ್ಣಾಕಿರುವಂಥದ್ದು. ಕಾಮುಕರು ಕಣ್ಣಾಕಿ ಮೂವರು ಸೇರಿ ಅತ್ಯಾಚಾರಕ್ಕೆ ಯತ್ನ ಮಾಡಿರುವಂಥದ್ದು. ಸೊ ಆ ಮಹಿಳೆ ದೂರನ್ನು ಕೊಟ್ಟಿದ್ದಾಳೆ, ಅತ್ಯಾಚಾರ ಆಗಿದೆ ಅಂತ ದೂರನ್ನು ಕೊಟ್ಟಿದ್ದಾಳೆ. ಏನು ಘಟನೆ ಹಾಗಾದರೆ, ಯಾವ ರೀತಿ ಆಯಿತು ಘಟನೆ? ನಿಜಕ್ಕೂ ಕೂಡ ಇಡೀ ನಾಗರಿಕ ಸಮಾಜ ತಲೆ ತಗ್ಗಿಸುವಂಥ ಘಟನೆ. davanagere ತಾಲೂಕಿನ ವಾಸಿ, davanagere ತಾಲೂಕಿನ ಯಾವುದೋ ಒಂದು ಗ್ರಾಮದ ವಾಸಿ. ಯಾಕಂದರೆ ಇದು ಮಹಿಳೆಯ ಮೇಲಿನ ಅತ್ಯಾಚಾರ ಪ್ರಕರಣ ಆಗಿರೋದ್ರಿಂದ ನಾವು ಆಕೆ ಹೆಸರನ್ನಾಗಲಿ ಊರನ್ನಾಗಲಿ ಯಾವುದನ್ನು ಕೂಡ ನಾವು ರಿವೀಲ್ ಮಾಡುವಂತಿಲ್ಲ. ಹಾಗಾಗಿ davanagere ತಾಲೂಕಿನ ಒಂದು ಗ್ರಾಮದ ವಾಸಿ ಆಕೆ. ಸೊ ಬೆಳಗಾವಿ ಕಡೆ ಹೋಗಿ ಅಲ್ಲಿ ಯಾವುದೋ ಒಂದು ಫಾರ್ಮ್ ಹೌಸ್ನಲ್ಲಿ ವರ್ಕನ್ನು ಮಾಡ್ತಾ ಇರ್ತಾರೆ. ಅಂತಹ ಮಹಿಳೆ ಉಚ್ಚಂಗಿ ದುರ್ಗಕ್ಕೆ ಮಾರ್ಚ್ 31ನೇ ತಾರೀಕು ದೇವಿಯ ದರ್ಶನಕ್ಕೆ ಬಂದಿರ್ತಾರೆ. ಇಬ್ಬರು ಮಕ್ಕಳನ್ನು ಕರೆದುಕೊಂಡು, ವಿಚ್ಛೇದಿತ ಮಹಿಳೆ, ತನ್ನ ಪತಿ ಇರೋದಿಲ್ಲ, ವಿಚ್ಛೇದಿತ ಮಹಿಳೆ ತನ್ನ ಇಬ್ಬರು ಗಂಡು ಮಕ್ಕಳನ್ನು ಕರೆದುಕೊಂಡು ಉಚ್ಚಂಗಿ ದುರ್ಗಕ್ಕೆ ಬಂದು ಉಚ್ಚಂಗಿ ದುರ್ಗದಲ್ಲಿ ಈ ಒಂದು ದೇವಿಯ ದರ್ಶನವನ್ನು ಮಾಡಿಕೊಂಡು ರಾತ್ರಿ ಸರಿಸುಮಾರು 8 ಗಂಟೆ 8, 8:30 ಸಮಯಕ್ಕೆ ಉಚ್ಚಂಗಿ ದುರ್ಗದಿಂದ Davanagere ಯ ತನ್ನ ತವರು ಮನೆಗೆ, davanagere ತಾಲೂಕಿನ ಒಂದು ಗ್ರಾಮ, ಆ ಗ್ರಾಮಕ್ಕೆ ಬರಬೇಕಾಗಿರುತ್ತೆ. ಹಾಗಾಗಿ ಆ ಸಂದರ್ಭದಲ್ಲಿ 8:30 ಸಮಯಕ್ಕೆ ಬಂದಂತಹ ಒಂದು ಖಾಸಗಿ ಬಸ್, ಆ ಖಾಸಗಿ ಬಸ್ಸಲ್ಲಿ ಸರಿಸುಮಾರು ಒಂದು 10ರಿಂದ 15 ಪ್ರಯಾಣಿಕರಿರ್ತಾರೆ. ಪ್ರಯಾಣಿಕರಿದ್ದಂಥ ಸಂದರ್ಭದಲ್ಲಿ ಒಂದು ಇವರು ಕೂಡ ಏನು ಮಹಿಳೆ ಮತ್ತು ಇಬ್ಬರು ಮಕ್ಕಳು ಕೂಡ ಆ ಬಸ್ನಲ್ಲಿ ಪ್ರಯಾಣವನ್ನು ಮಾಡ್ತಾ ಇರ್ತಾರೆ. ಉಚ್ಚಂಗಿ ದುರ್ಗದಿಂದ ಸರಿಸುಮಾರು ಒಂದು 10 ಕಿಲೋಮೀಟರ್ ದೂರ ಬಂದಾಗ ಎಲ್ಲ ಪ್ರಯಾಣಿಕರು ಖಾಲಿ ಆಗ್ತಾರೆ. ಕೇವಲ ಆ ತಾಯಿ ಮತ್ತು ಇಬ್ಬರು ಮಕ್ಕಳು ಮಾತ್ರ ಬಸ್ನಲ್ಲಿ ಇರ್ತಾರೆ. ಇದ್ದಂಥ ಸಂದರ್ಭದಲ್ಲಿ ಈ ಮೂವರು, ಆ ಬಸ್ನ ಚಾಲಕ, ನಿರ್ವಾಹಕ, ಕಂಡಕ್ಟರ್ ಹಾಗೂ ಕ್ಲೀನರ್ ಮೂವರು ಕೂಡ ಆಕೆಯ ಮೇಲೆ ಅತ್ಯಾಚಾರಕ್ಕೆ ಯತ್ನವನ್ನು ಮಾಡ್ತಾರೆ ಅಂತ ಆಕೆ ದೂರನ್ನು ಕೊಟ್ಟಿರುವಂಥದ್ದು. ಸೊ ಖಾಸಗಿ ಬಸ್ನ ನಾನು ವಿಸಲ್ಸ್ ಎಲ್ಲ ನಮ್ಮಲ್ಲಿ ವಿಸಲ್ಸ್ ಕೂಡ ತೋರಿಸಿ ಯಾವ ಬಸ್ಸು ಅಂತೇಳಿ, ಶ್ರೀ ಬನಶಂಕರಿ ಅಂತ ಖಾಸಗಿ ಬಸ್ಸು. ಆ ಬಸ್ನ ಈಗಾಗಲೇ ಪೊಲೀಸರು ಸೀಸನ್ನು ಮಾಡಿರುವಂಥದ್ದು. ಸೀಸನ್ನು ಮಾಡಿ ಮೂವರ ವಿರುದ್ಧ ಪ್ರಕರಣವನ್ನು ದಾಖಲು ಮಾಡಿದ್ದಾರೆ. ಯಾರು ಆ ಮೂವರು, FIR ಏನು, FIR ಕೂಡ ನಾವು ನಿಮಗೆ ತೋರಿಸ್ತಾ ಹೋಗ್ತೀವಿ. FIR ಯಾವ ರೀತಿ ಆಗಿದೆ, ಯಾರ ಮೇಲೆ FIR ಆಗಿದೆ ಅಂತೇಳಿ. A1 Prakash Madiwala ಅಂತೇಳಿ A1 ಆರೋಪಿ, ಇವನು ಚಾಲಕ, ಬಸ್ನ ಚಾಲಕ A1 ಆರೋಪಿ. ರಾಜಶೇಖರ್ A2, A3 ಅವರು ಕೂಡ ರಾಜಶೇಖರ್ ಅಂತೇಳಿ, ಇಬ್ಬರು ರಾಜಶೇಖರ್ ಅಂದರೆ A2 A3 ಇಬ್ಬರು ಕೂಡ ರಾಜಶೇಖರ್ ಇದ್ದಾರೆ. ಒಬ್ಬರು A1 Prakash Madiwala. ಮೂವರ ಮೇಲೆ ಈಗ ಅರಸೀಕೆರೆ ಹೋಬಳಿಯ ಪೊಲೀಸ್ ಸ್ಟೇಷನಲ್ಲಿ, ಅರಸೀಕೆರೆ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಪ್ರಕರಣ ದಾಖಲಾಗಿ ಈಗಾಗಲೇ ಮೂವರನ್ನು ಬಂಧಿಸಿದ್ದಾರೆ. ಆದರೆ ಘಟನೆ ನಡೆದಿದೆ ಹೇಗೆ ಅಂತ, ಉಚ್ಚಂಗಿದುರ್ಗದಿಂದ ಸುಮಾರು ಒಂದು 15 ಪ್ರಯಾಣಿಕರು ಆ ಬಸ್ನಲ್ಲಿ ಪ್ರಯಾಣವನ್ನು ಮಾಡ್ತಾರೆ davanagere ಕಡೆ ಬರಲಿಕ್ಕೆ. ಹುಚ್ಚಂಗಿದುರ್ಗದಿಂದ ಒಂದು 10 ಕಿಲೋಮೀಟರ್ ಬಂದಂಥ ಸಂದರ್ಭದಲ್ಲಿ ಚೆನ್ನಾಪುರ ಅಂತ ಗ್ರಾಮ ಬರುತ್ತೆ. ಅದಕ್ಕಿಂತ ಮುಂಚಿತವಾಗಿ ಎಲ್ಲ ಪ್ರಯಾಣಿಕರು ಕೆಳಗಡೆ ಇಳಿತಾರೆ, ಅಂದರೆ ಅವರವರ ಊರುಗಳಲ್ಲಿ ಇಳಿತಾರೆ. ಇಳಿದಂಥ ಸಂದರ್ಭದಲ್ಲಿ ಕೇವಲ ಬಸ್ನಲ್ಲಿ ಮಹಿಳೆ ಮತ್ತು ಇಬ್ಬರು ಮಕ್ಕಳು ಮಾತ್ರ ಇರ್ತಾರೆ. ಆ ಮಕ್ಕಳು ಗೋಗರಿತಿರ್ತಾರೆ, ನಮ್ಮ ತಾಯಿಯನ್ನು ಮುಟ್ಬೇಡಿ, ನಮ್ಮ ತಾಯಿಯನ್ನು ಬಿಟ್ಬಿಡಿ ಅಂತ ಗೋಗರಿತಾ ಇರ್ತಾರೆ. ಸೊ ಇದ್ಯಾವುದು ನಾನು ಹೇಳ್ತಿರುವಂಥದ್ದಲ್ಲ, ಅಲ್ಲಿಯ ಸ್ಥಳೀಯರು ಅಂದರೆ ಈ ಒಂದು ಏನು ಬಸ್ಸನ್ನು ರಸ್ತೆ ಪಕ್ಕ ಹಾಕ್ಕೊಂಡು ನಿರ್ಜನ ಪ್ರದೇಶದಲ್ಲಿ ಹಾಕ್ಕೊಂಡು ಅತ್ಯಾಚಾರಕ್ಕೆ ಯತ್ನ ಮಾಡುವಂಥ ವೇಳೆ ಆ ಚೆನ್ನಾಪುರದ ಒಂದಷ್ಟು ಗ್ರಾಮಸ್ಥರು ಬರ್ತಾರೆ. ಗ್ರಾಮಸ್ಥರು ಬಂದ ನಂತರ ಅಲ್ಲಿಯ ಚಾಲಕ, ನಿರ್ವಾಹಕ ಮತ್ತು ಕ್ಲೀನರ್ ಮೂವರು ಕೂಡ ಓಡೋಗ್ತಾರೆ. ಓಡೋದ ಸಂದರ್ಭದಲ್ಲಿ ಆ ಮಹಿಳೆಯನ್ನು ಕರೆದುಕೊಂಡೋಗಿ ಅರಸೀಕೆರೆ ಪೊಲೀಸ್ ಠಾಣೆ, ಏನು ಅರಸೀಕೆರೆ ಪೊಲೀಸ್ ಸ್ಟೇಷನ್ಗೆ ಕರ್ಕೊಂಡೋಗಿ ಒಂದು ಕಂಪ್ಲೇಂಟನ್ನು ದಾಖಲು ಮಾಡ್ತಾರೆ. ಆ ಬಸ್ ಯಾವುದು, ಅದಿದ್ದ ಕಂಡಕ್ಟರ್ ಯಾರು, ಕ್ಲೀನರ್ ಯಾರು ಎಲ್ಲವನ್ನು ಕೂಡ ಬರೀತಾರೆ. ಅಲ್ಲಿ ಆ ಸ್ಥಳೀಯರು ಹೇಳೋ ಪ್ರಕಾರ ನಿರ್ಜನ ಪ್ರದೇಶ ಆಗಿತ್ತದು, ಅಲ್ಲಿ ಯಾರು ಕೂಡ ಬರೋದಿಲ್ಲ ಅಂತೇಳಿ ಈಕೆಯ ಮೇಲೆ ಏಕಾಂಗಿಯಾಗಿದ್ದು ಒಂಟಿ ಮಹಿಳೆಯನ್ನ ಕಾರಣಕ್ಕೋಸ್ಕರ ಲೈಂಗಿಕ ದೌರ್ಜನ್ಯವನ್ನು ಮಾಡುವ ಪ್ರಯತ್ನವನ್ನೆಲ್ಲವನ್ನು ಮಾಡಿದರು. ಸೊ ಇದು ಆ ಪ್ರಯತ್ನವನ್ನು ಮಾಡಿದಂಥ ಸಂದರ್ಭದಲ್ಲಿ ಅಲ್ಲಿಯ ಸ್ಥಳೀಯರು ಬಂದಿದ್ದಕ್ಕೆ ಆಕೆ ಉಳ್ಕೊಂಡಿದ್ದಾಳೆ, ಒಂದು ಹಂತದಲ್ಲಿ ಉಳ್ಕೊಂಡಿದ್ದಾಳೆ ಅಂತ ಹೇಳ್ಬೋದು. ಯಾಕಂದರೆ ಈ ಕಾಮುಕರು ಏನು ಬೇಕಿದ್ರು ಮಾಡ್ಬೋದಿತ್ತು. ಯಾಕಂದರೆ ಸುಮಾರು ಕಡೆಗಳಲ್ಲಿ ನಾವು ನೋಡಿದ್ದೀವಿ, ಅತ್ಯಾಚಾರಕ್ಕೆ ಯತ್ನ ಏನಾಗುತ್ತೆ ಅಥವಾ ಅತ್ಯಾಚಾರಕ್ಕೆ ಏನು ಕಾಮುಕರು ಪ್ರಯತ್ನವನ್ನು ಮಾಡ್ತಾರೆ, ಆ ಸಂದರ್ಭದಲ್ಲಿ ತುಂಬ ಜನ ಮಹಿಳೆಯರು ಪ್ರಾಣವನ್ನು ಕಳೆದುಕೊಂಡಿದ್ದಾರೆ. ಆದರೂ ಸಾವಿರಾರು ಸಂಖ್ಯೆಯಲ್ಲಿ ಆ ಪ್ರಾಣವನ್ನು ಕಳೆದುಕೊಂಡ ಮಹಿಳೆಯರು. ಆದರೆ ಬಹುಶಃ ಉಚ್ಚಂಗಿ ತಾಯಿನೇ ಆಕೆಯನ್ನು ಕಾಪಾಡಿದಾಳೆ ಅನಿಸುತ್ತೆ. ಯಾಕೆ ಅಂತಂದರೆ ನಿರ್ಜನ ಪ್ರದೇಶದಲ್ಲಿ ಅದೇ ಸಮಯದಲ್ಲಿ ಚೆನ್ನಾಪುರದ ಒಂದಷ್ಟು ಜನ ಗ್ರಾಮಸ್ಥರು ಬರುವಂಥ ವೇಳೆ ಯಾಕೋ ಬಸ್ ನಿಂತಿದೆಯಲ್ಲ ಏನು ಅಂತ ನೋಡಿದಾಗ ಆ ಮಹಿಳೆ ಮತ್ತು ಮಕ್ಕಳು ಕಿರುಚ್ಕೊಳ್ತಾ ಇರ್ತಾರೆ. ಆ ಕಿರುಚ್ಕೊಳ್ಳೋ ಸಂದರ್ಭದಲ್ಲಿ ಅಲ್ಲಿದ್ದ ಗ್ರಾಮಸ್ಥರು ಹೋಗಿ ನೋಡ್ತಾರೆ. ನೋಡಿದ ಸಂದರ್ಭದಲ್ಲಿ ಮೂವರು ಕೂಡ ಅಲ್ಲಿಂದ ಪರಾರಿ ಆಗ್ತಾರೆ. ಪರಾರಿ ಆದ ಮೇಲೆ ಪೊಲೀಸರು ಆಕೆಯನ್ನು ಕರೆದುಕೊಂಡೋಗಿ ಒಂದು ಕಂಪ್ಲೇಂಟನ್ನು ಕೊಡಿಸ್ತಾರೆ. ನಂತರ ಪೊಲೀಸರು ಆ ಒಂದು ಆರೋಪಿಗಳನ್ನು, ಮೂವರು ಆರೋಪಿಗಳನ್ನು ಕೂಡ ಬಂಧನವನ್ನು ಮಾಡಿ ಈಗಾಗಲೇ ಜೈಲಿಗೆ ಕಳಿಸುವಂಥ ಕೆಲಸ ಆಗಿದೆ. ಇದು ವಿಜಯನಗರದಲ್ಲಿ ನಡೆದಂಥ ಏನು ಘಟನೆ ಇದೆಯಲ್ಲ, ನಿಜಕ್ಕೂ ಕೂಡ ಮಹಿಳೆಯರು ರಾತ್ರಿ ವೇಳೆ ಬಸ್ನಲ್ಲಿ ಓಡಾಡಲಿಕ್ಕೆ ಭಯಪಡುವಂತಹ ಘಟನೆ ಇದು. ಯಾವ ಹೆಣ್ಮಕ್ಳಾದ್ರೂ ಕೂಡ ಭಯಪಡುವಂಥ ಘಟನೆ, ಅಂತಹ ಘಟನೆ ನಡೆದಿದೆ. ಇಂತಹ ಕಾಮುಕರಿಗೆ, ಇಂತಹ ಒಂದು ದುರುಳರಿಗೆ ಒಂದು ಕಠಿಣ ಶಿಕ್ಷೆ ಆಗಬೇಕು. ಯಾಕಂದರೆ ರಾಜ್ಯದಲ್ಲಿ ಮಹಿಳೆಯರು ಎಷ್ಟು ಸೇಫ್ ಅನ್ನೋ ಒಂದು ಪ್ರಶ್ನೆ ಕೂಡ ಎದುರಾಗುತ್ತೆ. ಹಾಗಾಗಿ ಈ ಒಂದು ಘಟನೆ ಏನಾಗಿದೆ, ಘಟನೆಯಲ್ಲಿ ಯಾರ್ಯಾರು ಆರೋಪಿಗಳಿದ್ದಾರೆ, ಆರೋಪಿಗಳಿಗೆ ಕಠಿಣ ಶಿಕ್ಷೆ ಆಗಬೇಕು. ಕಠಿಣ ಶಿಕ್ಷೆ ಆದರೆ ಮಾತ್ರ ಇಂತಹ ಘಟನೆಗಳಿಗೆ ಒಂದು ಬ್ರೇಕ್ ಹಾಕ್ಬೋದು. ಸೊ ಇದು one kannada news break ಮಾಡ್ತಿರುವಂತಹ ಸುದ್ದಿ. ಮತ್ತೊಂದು ಸುದ್ದಿ ಜೊತೆಗೆ ನಾನು ನಿಮ್ಮನ್ನು ಭೇಟಿ ಆಗ್ತೀನಿ. ಎಲ್ಲರಿಗೂ ನೋಡ್ತಾ ಇರಿ one kannada news.